ವೀರನಿಗೆ ಕುದುರೆಯು ಜೋರಾಗಿ ಒದೆಯಲು ಬಂದಾಗ ವೀರನು ಗುರಾಣಿಯನ್ನು ಅಡ್ಡ ಹಿಡಿದು ತನ್ನನ್ನು ತಾನು ರಕ್ಷಣೆ. ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದು ನಾವು ತುರುಗೋಳ್ ವೀರಗಲ್ಲಿನ ಬಗ್ಗೆ ತಿಳಿದುಕೊಳ್ಳೋಣ. ಈ ರೀತಿಯ ತುರುಗೋಳ್ ವೀರಗಲ್ಲುಗಳನ್ನು ನಾವು Mandya ಜಿಲ್ಲೆ KR Pete ತಾಲೂಕಿನ ಅಗ್ರಹಾರ ಬಾಚಳ್ಳಿ ಹುಣಸೇಶ್ವರ ದೇವಾಲಯ ಅಥವಾ ಹೊಯ್ಸಳೇಶ್ವರ ದೇವಾಲಯದ ಮುಂದೆ ನಾವು ಕಾಣಬಹುದಾಗಿದೆ. ಇಲ್ಲಿ ಒಟ್ಟು ಮೂರು ತುರುಗೋಳ್ ವೀರಗಲ್ಲುಗಳನ್ನು ನಾವು ನೋಡಬಹುದು. ಇಲ್ಲಿ ಒಂದೊಂದು ಕೂಡ ಸೂಕ್ಷ್ಮ ಕೆತ್ತನೆಯಿಂದ ಹಾಗೂ ಸುಂದರ ಕೆತ್ತನೆಗಳಿಂದ ಒಳಗೊಂಡಿದೆ. ಭಾರತದಲ್ಲಿ ಪ್ರಾಚೀನ ಕಾಲದಿಂದಲೂ ದನಕರುಗಳನ್ನು ಪವಿತ್ರವೆಂದು ಭಾವಿಸಿ ಪೂಜಿಸುತ್ತಿದ್ದರು. ಈ ದನಕರುಗಳು ಆರ್ಥಿಕ ಸಂಪತ್ತಿನ ಪ್ರಮುಖ ಭಾಗವಾಗಿತ್ತು. ಅಂದರೆ ದನಕರುಗಳು ಆಗಿನ ಕಾಲದಲ್ಲಿ ಬೆಲೆ ಬಾಳುವಂತಹ ಸಂಪತ್ತು ಎಂದರ್ಥ. ಆರ್ಥಿಕ ಸಂಪತ್ತಿನ ಪ್ರಮುಖ ಭಾಗವಾದ ದನಕರುಗಳನ್ನು ಕಳ್ಳರು ಕಳ್ಳತನ ಮಾಡುತ್ತಿದ್ದರು, ಕದಿಯುತ್ತಿದ್ದರು, ಅಪಹರಿಸಲು ಪ್ರಯತ್ನ ಪಡುತ್ತಿದ್ದರು. ಈ ರೀತಿ ಕಳ್ಳರು ದನಕರುಗಳನ್ನು ಕದಿಯಲು ಬಂದಾಗ ಗ್ರಾಮದ ಯುವಕರು, ಜನರು ಕಳ್ಳರ ವಿರುದ್ಧ ಹೋರಾಡಿ ದನಕರುಗಳ ರಕ್ಷಣೆಗೆ ಮುಂದಾಗುತ್ತಿದ್ದರು. ಕಳ್ಳರು ದನಕರುಗಳನ್ನು ಸೆರೆ ಹಿಡಿದಾಗ ಅವುಗಳನ್ನು ಬಿಡಿಸಲು ಹೋರಾಡುವುದು ವೀರರ ಪ್ರಮುಖ ಕರ್ತವ್ಯವೊಂದಾಗಿತ್ತು. ಆದ್ದರಿಂದ ಊರಿನ ಯುವಕರು, ಜನರು ದನಕರುಗಳ ರಕ್ಷಣೆ ಮಾಡಲು ಹೋಗಿ ಹೋರಾಟದಲ್ಲಿ ವೀರ ಮರಣವನ್ನು ಹೊಂದುತ್ತಿದ್ದರು. ದನಕರುಗಳ ರಕ್ಷಣೆಗೆ ಮುಂದಾದಂತಹ ವೀರರು ಹೋರಾಟದಲ್ಲಿ ಮರಣ ಹೊಂದಿದರೆ, ಸಾವನ್ನಪ್ಪಿದರೆ ಆತನ ನೆನಪಿನಿಗಾಗಿ ಈ ತುರುಗೋಳ್ ವೀರಗಲ್ಲುಗಳನ್ನು ನೆಡುತ್ತಿದ್ದರು. ಸಾವನ್ನಪ್ಪಿದ ವೀರನ ಕುಟುಂಬಕ್ಕೆ ಭೂಮಿಯನ್ನು ದಾನವಾಗಿ ಕೊಡುತ್ತಿದ್ದರು. ಈ ಹಂತದಲ್ಲಿ ಹೋರಾಟದ ಚಿತ್ರಣವನ್ನು ನೀಡಲಾಗಿದೆ. ವೀರನ ಬಲಗೈನಲ್ಲಿ ಗುರಾಣಿ, ಎಡಗೈನಲ್ಲಿ ಬರ್ಜಿ ಅಥವಾ ಈಟಿ ಎಂಬ ಆಯುಧವನ್ನು ಹಿಡಿದಿದ್ದಾನೆ. ದನಕರುಗಳ ಕಳ್ಳರು ಕುದುರೆಯ ಮೇಲೆ ಕೂತಿದ್ದು ತಮ್ಮ ಕೈಯಲ್ಲಿ ಆಯುಧಗಳನ್ನು ಹಿಡಿದು ಗೋರಕ್ಷಕನ ಅಥವಾ ವೀರನೊಡನೆ ಹೋರಾಡಲು ಮುಂದಾಗುತ್ತಿದ್ದಾರೆ. ಈ ಹಂತದಲ್ಲಿ ವೀರನ ಹಿಂದೆ ಹಸುಗಳ ಅಥವಾ ದನಕರುಗಳ ಕೆತ್ತನೆಯ ಚಿತ್ರಣವನ್ನು ನೀವು ನೋಡಬಹುದು. ಒಟ್ಟು ಐದು ಗೋವುಗಳ ಚಿತ್ರಣವನ್ನು ನೀವಿಲ್ಲಿ ನೋಡಬಹುದು. ವೀರನು ಈ ದನಕರುಗಳನ್ನು ರಕ್ಷಣೆ ಮಾಡಲು ಹೋರಾಟ ಮಾಡುತ್ತಿದ್ದಾನೆ. ಬಲಗೈನಲ್ಲಿ ಕತ್ತಿ, ಎಡಗೈನಲ್ಲಿ ಗುರಾಣಿಯನ್ನು ನೋಡಬಹುದು. ವೀರನಿಗೆ ಕುದುರೆಯು ಜೋರಾಗಿ ಒದೆಯಲು ಬಂದಾಗ ವೀರನು ಗುರಾಣಿಯನ್ನು ಅಡ್ಡ ಹಿಡಿದು ತನ್ನನ್ನು ತಾನು ರಕ್ಷಣೆ ಮಾಡಿಕೊಂಡು ವೀರನು ಕತ್ತಿಯಿಂದ ಕುದುರೆಯ ಎದೆಗೆ ಇರಿದಿದ್ದಾನೆ. ಶತ್ರುಗಳು ಕುದುರೆಯ ಮೇಲೆ ಸವಾರಿ ಮಾಡುತ್ತಾ ಗೋರಕ್ಷಕನಿಗೆ ಬರ್ಜಿಯಿಂದ ಚುಚ್ಚಲು ಬಂದಾಗ ವೀರನು ಗುರಾಣಿಯನ್ನು ಅಡ್ಡ ಹಿಡಿದಿದ್ದಾನೆ. ಈ ಹಂತದಲ್ಲಿ ಅಕ್ಕಪಕ್ಕದಲ್ಲಿ ಅಪ್ಸರೆಯರ ಸುಂದರ ಕೆತ್ತನೆಯನ್ನು ನೋಡಬಹುದು. ವೀರ ಮರಣ ಹೊಂದಿದಂತಹ ವೀರರನ್ನು ಅಪ್ಸರೆಯರು ಪಲ್ಲಕ್ಕಿ ಅಥವಾ ಪುಷ್ಪಕ ವಿಮಾನದಲ್ಲಿ ಆಕಾಶ ಮಾರ್ಗವಾಗಿ ಸ್ವರ್ಗಕ್ಕೆ ಕರೆದುಕೊಂಡು ಹೋಗುತ್ತಿದ್ದಾರೆ. ಆ ಸಂದರ್ಭದಲ್ಲಿ ವಾದ್ಯಕಾರರು ಮೃದಂಗ, ಓಲಗ ಮತ್ತಿತರ ವಾದ್ಯಗಳನ್ನು ನುಡಿಸುತ್ತಿದ್ದಾರೆ. ಈ ಹಂತವು ಸ್ವರ್ಗದ ಪರಿಕಲ್ಪನೆಯನ್ನು ಒಳಗೊಂಡಿದೆ. ಅಪ್ಸರೆ ಚೌರಿ ಹಿಡಿದು ಗಾಳಿಯನ್ನು ಬೀಸುತ್ತಿರುವುದನ್ನು ನೋಡಬಹುದು. ವೀರನು ಸ್ವರ್ಗದಲ್ಲಿ ಭಕ್ತಿಯಿಂದ ಕೈ ಮುಗಿದು ಕುಳಿತಿದ್ದಾನೆ. ಆತನ ಮುಂದೆ ಶಿವಲಿಂಗವಿದ್ದು ಶಿವಲಿಂಗವನ್ನು ವ್ಯಕ್ತಿಯೊಬ್ಬ ಪೂಜಿಸುತ್ತಿದ್ದಾನೆ. ಮತ್ತೊಬ್ಬ ಶಂಖವನ್ನು ಊದುತ್ತಿದ್ದಾನೆ. ನಂದಿಯನ್ನು ನೋಡಬಹುದು. ಈ ವೀರಗಲ್ಲಿನ ಎರಡೂ ಬದಿಯಲ್ಲಿ ಸೂರ್ಯ ಚಂದ್ರರನ್ನು ನೋಡಬಹುದು. ಸೂರ್ಯ ಚಂದ್ರರಿರುವವರೆಗೂ ವೀರನ ಹೆಸರು ನೆನಪು ಶಾಶ್ವತವಾಗಿರಲೆಂದೇ ಸೂರ್ಯಚಂದ್ರರನ್ನು ಕೆತ್ತಿದ್ದಾರೆ.
ಇತಿಹಾಸ ರಚನೆಗೆ ವೀರಗಲ್ಲುಗಳು ಮುತ್ತುಗಳಿದ್ದಂತೆ. ನಮ್ಮ ಭವ್ಯ ಪರಂಪರೆಯನ್ನು ಅರಿಯಲು ವೀರಗಲ್ಲುಗಳು ನಮಗೆ ಬಹಳ ಅತ್ಯಮೂಲ್ಯವಾದಂಥವು. ಹಾಗೆಯೇ ಪುರಾತತ್ವ ಇಲಾಖೆಗೆ ಸಂಬಂಧಪಟ್ಟ ಪ್ರತಿಯೊಂದು ಅಂಶಗಳನ್ನ, ಪ್ರತಿಯೊಂದು ವಸ್ತುಗಳನ್ನ ಸಂರಕ್ಷಿಸುವುದು ಭಾರತೀಯ ನಾಗರಿಕನಾದಂತಹ ಆದ್ಯ ಕರ್ತವ್ಯ. ನಾವು ಇತಿಹಾಸವನ್ನ ತಿಳಿಯಲು ಬಯಸಿದರೆ ಮೊದಲು ಸಂರಕ್ಷಿಸಲು ಮುಂದಾಗಬೇಕು.